ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. Hi Maski News channel ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಎಸ್ ವೀಕ್ಷಕರೇ, ಮಸ್ಕಿ ಪಟ್ಟಣದ ಎರಡನೇ ಶ್ರೀಶೈಲ ಎಂದೇ ಪ್ರಖ್ಯಾತಿ ಪಡೆದ ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ ಮೂಲಭೂತ ಸೌಕರ್ಯ ಇಲ್ಲ. ಒಂದು ಕುಡಿಯುವ ನೀರಿನ ವ್ಯವಸ್ಥೆ ಆಗಿರ್ಬೋದು, ಒಂದು ಶೌಚಾಲಯ ವ್ಯವಸ್ಥೆ ಆಗಿರ್ಬೋದು, ಸರಿಯಾದ ರೀತಿಯಲ್ಲಿ ಒಂದು ಮೂಲಭೂತ ಸೌಕರ್ಯ ಇಲ್ಲ. ಹಿಂದೆ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದರೂ ಯಾವುದಕ್ಕೂ ಕ್ಯಾರೆ ಅಂತ ಇಲ್ಲ. ಅಂಡ್ ನೀವು ನೋಡ್ತಾ ಇರ್ಬೋದು, ಒಂದು ದೇವಸ್ಥಾನಕ್ಕೆ ಪೂಜೆಗೆ ಬರಬೇಕಾದ್ರೆ ಅರ್ಚಕರು ಕೆಳಗಡೆಯಿಂದ ಮೇಲೆ ನೀರು ಹೊತ್ಕೊಂಡೋಗಿ ಪೂಜೆ ಮಾಡುವಂಥ ಪ್ರಸಂಗ ಕೂಡ ನಿರ್ಮಾಣ ಆಗಿದೆ. ಅಲ್ಲಿ ಸರಿಯಾದ ರೀತಿ ಒಂದು ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ. ಬೇರೆ ಬೇರೆ ಒಂದು ಊರಿಂದ ಒಂದು ಭಕ್ತಾದಿಗಳು ಬರ್ತಾರೆ, ಇಲ್ಲಿ ಒಂದು ನೀರಿನ ವ್ಯವಸ್ಥೆ ಇಲ್ಲ. ವೀಕ್ಷಕರೇ, ನಮ್ಮ ಜೊತೆಲಿದ್ದಾರೆ, ಮಾತಾಡ್ಸೋಣ. ಸರ್, ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು?
ಆಕಾಶವಾಣಿ.
ಓಕೆ, ಈ ಒಂದು ದೇವಸ್ಥಾನದಲ್ಲಿ ಮೂಲಭೂತ ಸೌಕರ್ಯ ಇಲ್ಲ, ನೀರಿನ ವ್ಯವಸ್ಥೆ ಕೂಡ ಇಲ್ಲ ಅಂತ ತುಂಬಾ ನೋಡಿದ್ರೆ ನೀವು ಕೆಳಗಡೆಯಿಂದ ನೀರು ಹೊತ್ಕೊಂಡು ಹೋಗಿ ಪೂಜೆ ಮಾಡುವಂಥದ್ದು ನೋಡ್ತಾ ಇದ್ದೀರಾ. ಸೊ ಈ ಒಂದು ದೇವಸ್ಥಾನ ಬಗ್ಗೆ ಮತ್ತು ಇಲ್ಲಿ ಮೂಲಭೂತ ಸೌಕರ್ಯ ಬಗ್ಗೆ ತಾವೇನು ಹೇಳಕ್ ಬಯಸ್ತೀರಾ?
ಎರಡನೇ ಶ್ರೀಶೈಲ ಅಂತ ಪ್ರಸಿದ್ಧವಾಗಿರ್ತಕ್ಕಂಥ ಇದು ಮಲ್ಲಿಕಾರ್ಜುನ ದೇವಸ್ಥಾನದ ಭಾಳ ನೀರಿಂದ ಭಾಳ ಭಾಳ ಇದಾಗಿದೆ ಅಣ್ಣ. ನೀರು ಬರ್ತಾಯಿಲ್ಲ. ಇಲ್ಲಿ ತಳಗ್ಲಿಂದ ನಾವು ದೇವಸ್ಥಾನಕ್ಕೆ ನೀರು ತಂದು ಪೂಜೆ ಮಾಡಬೇಕಾಗ್ತದೆ. ಬಂದು ಭಕ್ತಾದಿಗಳಿಗೆ ನೀರಿಂದ ವ್ಯವಸ್ಥೆ ಇರೋದಿಲ್ಲ. ಅಲ್ಲಿಂದ 450 ಮೆಟ್ಲು ಹತ್ತಿಕೊಂಡು ಬಂದಮೇಲೆ ಒಂದು ಹನಿ ನೀರು ಕೇಳ್ತಾರೆ, ಒಂದು ತುತ್ತು ಅನ್ನ ಕೇಳೋದಿಲ್ಲ. ಹಾಗಾಗಿ ನೀರಿನ ವ್ಯವಸ್ಥೆ ಭಾಳ ಇಲ್ಲ. ಹಾಗಾಗಿ ಅಧಿಕಾರಿಗಳನ್ನು ನೀರಿನ ವ್ಯವಸ್ಥೆ ಮಾಡ್ಬೇಕಂತ ವಿನಂತಿಸಿಕೊಳ್ಳುತ್ತೇವೆ ಅಣ್ಣ.
ಓಕೆ, ಹಿಂದೆ ಅಧಿಕಾರಿಗಳ ಗಮನಕ್ಕೆ ಏನಾದರೂ ತಂದಿದ್ರಾ ನೀರಿನ ಸಮಸ್ಯೆ ಇದೆ ಅಂತ?
ಹಾಂ, ತಂದಿದ್ದೀವಿ ಅಣ್ಣ. ಯಾರು ರೆಸ್ಪಾನ್ಸ್ ಮಾಡ್ತಿದ್ದಿಲ್ಲ ಭಾಳ. ಹಾಂ, ಬಿಡ್ತೀವಿ, ಫೋನ್ ಮಾಡಿದ್ರೆ ಬಿಡ್ತೀವಿ ಅಂತಂತ ಹೇಳ್ತಾರೆ, ಯಾರು ಯಾರೂ ಬಿಡೋದಿಲ್ಲ ಅಣ್ಣ.
ಮತ್ತೆ ಏನೆಲ್ಲ ಮೂಲಭೂತ ಸೌಕರ್ಯ ಆಗಿರ್ಬೇಕು? ನೀರಿನ ವ್ಯವಸ್ಥೆನಾ ಅಥವಾ ಮತ್ತೆ ಇನ್ನು ಏನೋ ಭಕ್ತಾದಿಗಳಿಗೆ ಬಂದಂತವ್ರಿಗೆ ಏನು ವ್ಯವಸ್ಥೆ ಆಗ್ಬೇಕಲ್ಲಿ ದೇವಸ್ಥಾನ ಇನ್ನು ಏನೆಲ್ಲ ಅಭಿವೃದ್ಧಿ ಆಗ್ಬೇಕು ನಿಮ್ಮ ಪ್ರಕಾರ?
ಅಲ್ಲಿ ಶೌಚಾಲಯ ಆಗ್ಬೇಕಣ್ಣ, ಮತ್ತು ಆಮೇಲೆ ನೀರಿನ ವ್ಯವಸ್ಥೆ ಆಗಬೇಕು. ಶೌಚಾಲಯ ಮತ್ತು ನೀರಿನ ವ್ಯವಸ್ಥೆ ಆದ್ರೆ ಭಾಳ ಇದಾಗುತ್ತಣ್ಣ ಅಂತ ಹೇಳ್ತೀವಿ.
ಅನುಕೂಲ ಆಗುತ್ತೆ.
ಬಂದು ಭಕ್ತಾದಿಗಳಿಗೆ ಒಂದು ಇರೋಕೆ ಒಂದು ರೂಮು ವ್ಯವಸ್ಥೆ ಆದರೆ ಭಾಳ ಚೆನ್ನಾಗಿರ್ತೈತೆ ಅಣ್ಣ ದೇವಸ್ಥಾನಕ್ಕೆ.
ಓಕೆ, ನೀವು ಅಧಿಕಾರಿಗಳ ಗಮನಕ್ಕೆ ತರೋದಾದ್ರೆ ಏನು ತರ್ತೀರಾ?
ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಮಾಡಿಕೊಡ್ರಿ ಅಂತಂತ ಹೇಳ್ತೀವಣ್ಣ ಅಷ್ಟೇ.